Hare Krishna. ಆತ್ಮೀಯರೆಲ್ಲರಿಗೂ ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ನಾಳೆ 31ನೇ ತಾರೀಕು ಶನಿವಾರ ಪುಷ್ಯ ನಕ್ಷತ್ರ. ಇದಕ್ಕೆ ಶನಿ ಪುಷ್ಯ ಯೋಗ ಅಂತಾರೆ. ಶನಿ ಪುಷ್ಯ, ಗುರು ಪುಷ್ಯ, ರವಿ ಪುಷ್ಯ ಇದೆಲ್ಲ ಒಳ್ಳೆಯ ಯೋಗ, ಒಳ್ಳೆಯ ದಿನ, ಅಪರೂಪಕ್ಕೆ ಬರುತ್ತೆ. ಶನಿವಾರ ಪುಷ್ಯ ನಕ್ಷತ್ರ ಬಂದರೆ ಶನಿ ಪುಷ್ಯ ಯೋಗ ಅಂತ ಹೇಳ್ತೇವೆ. ಈ ದಿನ ಏನಾದರೂ ಖರೀದಿ ಮಾಡೋದಕ್ಕೆ, ಕೆಲವು ಶುಭ ಕೆಲಸಕ್ಕೆ, ಅಂದರೆ ಎಲ್ಲವನ್ನೂ ಶನಿವಾರ ಮಾಡೋದಕ್ಕೆ ಬರೋದಿಲ್ಲ. ಶಾಂತಿ, ಯಂತ್ರ ಮಂತ್ರ ಚಿಕಿತ್ಸೆಗೆ, ಮಂತ್ರ ದೀಕ್ಷೆಗೆ ಉತ್ತಮ ದಿವಸ. ಸಾಧ್ಯವಾದರೆ ನಮ್ಮ ಚಾನಲ್ನಲ್ಲೇ ನಾಳೆ ಮಂತ್ರ ಕೊಡುತ್ತೇವೆ, ಶಾರ್ಟ್ನಲ್ಲಿ ಹಾಕ್ತೇವೆ ನೋಡಿ. ಶಾರ್ಟ್ನಲ್ಲಿ ಹಲವಾರು ಥರದ ವಿಷಯ ಹಾಕಿದ್ದೇವೆ, ಎಲ್ಲವನ್ನೂ ದಯವಿಟ್ಟು ನೋಡಿ. ನಾಳೆ ಬೆಳಗ್ಗೆ ಬೇಗನೆ ಎದ್ದು ಅಭ್ಯಂಜನ ಸ್ನಾನ ಮಾಡಬೇಕು. ಅಂದರೆ ಎಳ್ಳೆಣ್ಣೆ ಹಚ್ಚಿ ಸ್ನಾನ ಮಾಡಿ. ಶನಿವಾರವಾದ್ದರಿಂದ ಗಂಡಸರು ಮಾತ್ರ ಮಾಡಿ. ಬೇರೇನಾದರೂ ಹೊಸ ಕೆಲಸ ಪ್ರಾರಂಭಿಸಬೇಕಾದರೆ ಮಾಡಬಹುದು. ಮಂತ್ರೋಪದೇಶ ತಗೊಳ್ಬೋದು. ಯಾರಾದರೂ ಗುರುಗಳಿಂದ, ನಿಮಗೆ ಗೊತ್ತಿರೋ ಹಿರಿಯರಿಂದ ತಗೊಳ್ಬೋದು. ಮತ್ತು ಏನಾದರೂ ಹೊಸ ವಸ್ತುಗಳು ಏನಾದರೂ ತಗೊಳ್ಳೋದಕ್ಕೆ ಇದ್ದರೆ ಈ ದಿನ ತಗೊಳ್ಬೋದು. ಹಲವಾರು ದಿನಗಳಿಂದ ಅಡೆತಡೆಗಳಿಂದ ನಿಂತ ಕೆಲಸ ಇವತ್ತು ಒಂದು ರೀಟ್ರೈ ಮಾಡಿದರೆ ಆಗ್ಬೋದು. ಯಾಕಂದರೆ ಈ ದಿನ ಹೊಸ ಎನರ್ಜಿಯಿಂದ ಕೂಡಿರುತ್ತೆ. ದಾನ ಮಾಡಿ. ಈ ದಿನದ ದಾನ ಧರ್ಮದ ಫಲ ನಮಗೆ ಎಷ್ಟೋ ಪಾಲು ಜಾಸ್ತಿಯಾಗಿ ಸಿಗುತ್ತೆ. ಅಶ್ವತ್ಥ ಪ್ರದಕ್ಷಿಣೆ ಮಾಡಿ, ಎಲ್ಲ ದೇವರ ಅನುಗ್ರಹ ಸಿಗುತ್ತೆ. ಸಂಜೆ ಹೊತ್ತು ಒಂದು ಬಿಳಿ ಹಾಳೆಯಲ್ಲಿ ನೀಲಿ ಇಂಕಿರುವ ಪೆನ್ನಿಂದ ನಿಮ್ಮ ಯಾವುದಾದ್ರೂ ಒಂದು ಇಷ್ಟಾರ್ಥವನ್ನು 8 ಸಲ ಬರೆದು 8 ಸಲ ಓದಿ ಅದರ ಜೊತೆ 1 ರೂಪಾಯಿ 8 ನಾಣ್ಯಗಳನ್ನು ಇಟ್ಟು ದೇವರ ಕೋಣೆಯಲ್ಲಿ ಇಡಿ. ಇದು ಸಂಜೆ 7:08ರಿಂದ 8:08 ಒಳಗೆ ಮಾಡಿದರೆ ಉತ್ತಮ. ನಂತರ 8 ನಿಮಿಷ ಧ್ಯಾನ ಮಾಡಿ. ನಿಮ್ಮ ಆಸೆ ಆಕಾಂಕ್ಷೆ ಈಡೇರಿದಂತೆ ಇಮ್ಯಾಜಿನ್ ಮಾಡಿಕೊಳ್ಳಿ. ಸಂಜೆ 5ರಿಂದ 7ರವರೆಗೆ ಶಿವನ ಪೂಜೆ, ಆರಾಧನೆ, ಉಪಾಸನೆ ಮಾಡಬೇಕು. ತುಂಬ ಒಳ್ಳೆಯದಾಗುತ್ತೆ. ಇದೆಲ್ಲ ಮಾಡೋದ್ರಿಂದ ಮನೆಯಲ್ಲಿ ಪಾಸಿಟಿವಿಟಿ ಬರುತ್ತೆ, ಮನಸ್ಸಿಗೆ ಉಲ್ಲಾಸ ತರುತ್ತೆ, ನಮ್ಮಲ್ಲಿ ಇರೋ ದೋಷಗಳಿಂದ ಮುಕ್ತರಾಗ್ತೇವೆ, ಎಲ್ಲ ಕೆಲಸಗಳು ಸುಸೂತ್ರ ನಡೆಯುತ್ತವೆ. ಏನಾದರೂ ಡೌಟ್ಗಳಿದ್ದರೆ ಕಮೆಂಟ್ನಲ್ಲಿ ಕೇಳಿ. ಆತ್ಮೀಯರೇ, ಕೊನೆಗೆ ಕೆಲವು ವಿಡಿಯೋಗಳು ಬರುತ್ತೆ, ಅದನ್ನು ನೋಡಿ ಅಭಿಪ್ರಾಯ ತಿಳಿಸಿ. ನೋಡ್ತಾ ಇರಿ ನಮ್ಮ channel Kalyani Hidden Vibes. Thank you so much. Radhe Radhe.